ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಶಾಸ್ತ್ರವಾಕ್ಯವನ್ನು ನಾನರಿಯೆ ಗುರುವೆ, ನೀತಿ ಪಾಠವನ್ನು ಕಾಣೆನು ನಾ ಗುರುವೆ, ಆಧ್ಯಾತ್ಮ ವಿದ್ವತ್ತು ಒಂದು ನಾ ತಿಳಿಯೆ, ವಿಶ್ವಾಸ ಒಂದೇ ದೃಢ ನಿನ್ನ ಪಾದದಿ ಗುರುವೆ. ಸ್ನೇಹಿತರೆ, ಮೇರೆ ಇಲ್ಲದ ಮಹಿಮಾನ್ವಿತ ಗುರುವಿನಲ್ಲಿ ಮುಚ್ಚು ಮರೆಯಿಲ್ಲದೆ ಮುಗ್ಧ ಭಕ್ತಿ ಇದ್ದರೆ ಬೇರ್ಯಾವ ಶಾಸ್ತ್ರೋಕ್ತ ವಿಧಿ ವಿಧಾನ ವಿದ್ವತ್ತು ಯಾವುದೂ ಬೇಕಿಲ್ಲ. ಬಾಬಾ ಎಂದಿಗೂ ಆಡಂಬರದ ಭಕ್ತಿಗಾಗಲಿ ಅಬ್ಬರದ ಮಂತ್ರಕ್ಕಾಗಲಿ ಮೆಚ್ಚಿ ಒಲಿಯಲಾರರು. ಆತ ಅನಂತ, ಅಜದಿಂದ ಹಿಡಿದು ಗಜದವರೆಗೂ ಇಲಿಯಲ್ಲೂ ಹೆಬ್ಬುಲಿಯಲ್ಲೂ ಮೇಲು ಕೀಳೆಂಬ ಭೇದವಿಲ್ಲದೆ ಬ್ರಹ್ಮಾಂಡದಲ್ಲಿರುವ ಸಕಲ ಜೀವಿಗಳಲ್ಲಿ ಆತ್ಮರೂಪಿಯಾಗಿ ನೆಲೆಗೊಂಡವರು. ಗುರುವಿನ ವಾಣಿ ಸಾಕ್ಷಾತ್ ಸರಸ್ವತಿಯ ಸ್ವರೂಪ. ಗುರುವಿಗೆ ತುದಿ ಮೊದಲು ಮೇಲೆ ಕೆಳಗೆ ಹೆಚ್ಚು ಕಮ್ಮಿ ಹೇಗೆ ಇಲ್ಲವೋ ಹಾಗೆ ಇಡೀ ಬ್ರಹ್ಮಾಂಡವೆಲ್ಲ ಆತನೇ. ಆತನೊಬ್ಬನೇ ಕೇಂದ್ರ ಬಿಂದು, ಆತನೊಬ್ಬನೇ ಆತ್ಮವಿಜ್ಞಾನದಲ್ಲಿ ಪಾರಂಗತನಾದ ಗುರುವಿಗೆ ಸದ್ಗುರು ಎಂದು ಕರೆಯಬೇಕಲ್ಲವೇ? ಹಾಗಾದರೆ ಸ್ನೇಹಿತರೆ, ಪ್ರಾರಬ್ಧ ಕರ್ಮದ ಪ್ರಕಾರವೇ ನಮ್ಮ ಜೀವನ ನಡೆಯುತ್ತೆ ಅಂದ ಮೇಲೆ ನಾವು ಯಾಕೆ ಪೂಜೆ ವ್ರತ ಮಾಡಬೇಕು, ಭಗವಂತನನ್ನು ಆರಾಧಿಸಬೇಕು, ಹಾಗೆ ಗುರುವಿನಲ್ಲಿ ಶರಣಾಗಬೇಕು? ಏನಾಗುತ್ತೋ ಅದನ್ನು ತಡೆಯಲು ಸಾಧ್ಯವಿಲ್ಲ ಅಂದಮೇಲೆ ಅಂದ ಮೇಲೆ ಏನಾಗುತ್ತೋ ಅದೇ ಆಗತ್ತೆ, ನಾವು ಯಾಕೆ ಶ್ರಮ ಪಡಬೇಕು ಅನ್ನುವರು ಇದ್ದಾರೆ ಅಲ್ವಾ ಸ್ನೇಹಿತರೆ? ಪ್ರಾರಬ್ಧ ಕರ್ಮಗಳು ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಕಷ್ಟ, ದುಃಖ, ಸಮಸ್ಯೆ, ಸುಖ, ಸಂತೋಷ ಎಲ್ಲವನ್ನ ತಂದುಕೊಡುವ ಕರ್ಮವಾಗಿದ್ದಾವೆ ಸ್ನೇಹಿತರೆ. ಆದರೆ ನಾವು ಈ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಅನುಭವಿಸ್ತಾ ಇದ್ದೀವಿ. ಅದನ್ನು ಕಳೆದುಕೊಳ್ಳಿಕ್ಕೆ ಏಕೈಕ ಮಾತ್ರ ದಾರಿಯೇ ಭಗವಂತನಲ್ಲಿ, ಗುರುವಿನಲ್ಲಿ ಶರಣಾಗೋದು ಸ್ನೇಹಿತರೆ. ಆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯನಾಗಿದ್ದಾನೆ. ಹಾಗಾಗಿ ನಾವು ಎಂತಹ ನೀಚಾತಿ ನೀಚ ಪಾಪಗಳನ್ನೇ ಆಗಿರಲಿ ಮಾಡಿದ್ದೀವಿ, ಅದರಿಂದ ಈ ಜನ್ಮದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ, ಅವಮಾನ, ನಿಂದನೆಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೂ ಕೂಡ ಬಾಬಾ ಹೇಳಿರೋ ಮಾತು ಅರ್ಥಪೂರ್ಣವಾದ ವಾಕ್ಯಗಳು ಅಂದರೆ ವಚನಗಳಾಗಿದ್ದಾವೆ ಸ್ನೇಹಿತರೆ. ಅದರಲ್ಲಿ ಒಂದು ವಚನ ಹೀಗೂ ಇದೆ ಅಲ್ವಾ, ನೀನು ಎಂಥದ್ದೇ ಪಾಪ ಮಾಡಿರು, ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಶರಣಾದರೆ ನಿನ್ನ ಎಂತಹ ನೀಚಾತಿ ನೀಚ ಪಾಪಗಳೇ ಆಗಿರಲಿ ಅವುಗಳನ್ನು ನಾನು ಭರಿಸಿಕೊಳ್ಳುವೆ ಅಂತ ಹೇಳಿದಾರಲ್ವಾ. ಅವರ ಭರವಸೆಗಳಲ್ಲಿ, ಅವರ ಮಾತಿನಲ್ಲಿ ಅವರು ಇಂದಿಗೂ ಸಚೇತವಾಗಿರೋದ್ರಿಂದಲೇ ದುಃಖ, ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ದೂರ ತಳ್ಳಿ ದೂರ ಮಾಡಿಕೊಂಡು ಒಂದು ಒಳ್ಳೆಯ ಜೀವನ ಪಡೀಲಿಕ್ಕೆ ಸಾಧ್ಯವಾಗ್ತಾ ಇರೋದು ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಪ್ರಾರಬ್ಧ ಕರ್ಮವೇ ಕಾರಣ ಅಂದಮೇಲೆ ನಾವು ಅದನ್ನು ಅನುಭವಿಸ್ಲೇಬೇಕು ಅನುಭವಿಸ್ಲೇಬೇಕು ಅನ್ನೋದು ಸತ್ಯವಾದ ಮಾತಾದರೆ, ಉದಾಹರಣೆಗೆ ನಾವು ಒಂದು ಫೋನನ್ನು ನೋಡ್ತಾ ಇರ್ತೀವಿ ಅಂತ ಅಂದ್ಕೊಳ್ರಿ ಸ್ನೇಹಿತರೆ. ಅದರಲ್ಲಿ ಸಾಯಿ ಸಂದೇಶನೋ ಇಲ್ಲವೇ ಇನ್ಯಾವುದೋ ರೀತಿಯ ಆಧ್ಯಾತ್ಮಿಕ ವಿಚಾರವೂ ಬರ್ತಾ ಇರತ್ತೆ ಅಂತ ಇಟ್ಕೊಳ್ರಿ. ವಿಚಾರದ ಮಾಹಿತಿಯ ಬಗ್ಗೆ ತಿಳಿಸಿರ್ತಾರೆ ಅಂತ ಇಟ್ಕೊಳ್ರಿ. ನಾವು ಅದರಲ್ಲಿ ನಮ್ಗೆ ಏನಾದರೂ ಇದೆ ಅಂತ ಹೇಳಿ ನಮ್ಗೆ ಇದರಲ್ಲಿ ಏನಾದರೂ ಸಿಗ್ಬೋದು, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು ಅಂತೇಳಿ ಅಂದ್ಕೊಂಡು ತಕ್ಷಣವೇ ಆ ವಿಡಿಯೋ ಮೇಲೆ ಒತ್ತಿ ನಾವು ಒಳಗೆ ಹೋಗ್ತೀವಿ. ಆ ಸಮಯದಲ್ಲಿ ನಮಗೆ ಅವ್ರು ಹೇಳೋ ವಿಚಾರಗಳು ಸರಿ ಅನಿಸಿದ್ವು, ನಾವು ನಮ್ಮಲ್ಲೇ ಒಂದು ರೀತಿಯಲ್ಲಿ ಬದಲಾವಣೆ ಮಾಡ್ಕೊಂಡ್ವಿ, ಕೊಂಡು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಂಡ್ವಿ ಅಂದರೆ ಅದು ಕೂಡ ನಮ್ಮ ಪುಣ್ಯವೇ ಆಗಿರುತ್ತೆ ಸ್ನೇಹಿತರೆ. ಅದು ಒಂದು ರೀತಿಯಲ್ಲಿ ಕರ್ಮವೇ ಆಗಿರುತ್ತೆ. ಅಂದರೆ ಆ ಗುರುವು ಯಾವುದಾದ್ರೂ ಒಂದು ರೀತಿಯಲ್ಲಿ ಬಂದು ನಮ್ಮನ್ನ ಕೈ ಹಿಡಿತಾರೆ ಆ ಭಗವಂತ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿಯಾಗಿದೆ ಸ್ನೇಹಿತರೆ. ಹಾಗೆ ಒಂದು ಒಳ್ಳೆಯ ಆಧ್ಯಾತ್ಮಿಕ ವಿಚಾರ ಬರ್ತಾ ಇದೆ, ಮಾರ್ಗದರ್ಶನದ ವಿಚಾರವನ್ನು ನಾವು ಫೋನಲ್ಲಿ ನೋಡ್ತಾ ಇದ್ದೀವಿ ಅಂದಾಗಲೂ ಕೂಡ ಏ ಇದೇನು ಬಿಡಿದು, ಇದ್ರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ, ಏನಾಗುತ್ತೋ ಅದೇ ಆಗೋದು ಜೀವನದಲ್ಲಿ, ಇವೆಲ್ಲ ನಮ್ಗೆ ಆಗ್ಬರಲ್ಲ ಅಂತೇಳಿ ನಾವು ಹಿಂದೆ ಸರಿದ್ವಿ ಅಂದರೆ ಅದು ಕೂಡ ನಮ್ಮ ಪ್ರಾರಬ್ಧ ಕರ್ಮವೇ ಆಗಿರುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ನಮಗಿನ್ನೂ ಇನ್ನೂ ಒಳ್ಳೆಯ ಕಾಲ, ಒಳ್ಳೆಯ ಸಮಯ ಕೂಡ ಬಂದಿರಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಅದನ್ನು ನಿರ್ಲಕ್ಷ್ಯ ಮಾಡ್ತೀವಿ ಅಂತಲೇ ಇದರ ಅರ್ಥ ಆಗಿರುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಪ್ರಾರಬ್ಧ ಕರ್ಮ ಕಳೆಯುವ ಸಂದರ್ಭ ಬಂದಿಲ್ಲ ಅಂತಾನೆ. ಈಗ ನಮ್ಮ ಜೀವನದಲ್ಲಿ ಗುರು ಬಂದಿದ್ದಾರೆ, ಬಂದಿದ್ದಾರೆ ಬಾಬಾ ಬಂದಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾವು ಅನೇಕ ರೀತಿಯಲ್ಲಿ ಬದಲಾವಣೆಯನ್ನು ಕಂಡುಕೊಂಡಿದ್ದೀವಿ ಅಂದರೆ ನಮ್ಮ ಪ್ರಾರಬ್ಧ ಕರ್ಮಗಳು ಕಳೀತಾ ಇದ್ದಾವೆ, ನಮ್ಮ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ನಾವು ರೂಪಿಸ್ಕೊಳ್ತಾ ಇದ್ದೀವಿ ಅನ್ನೋದೇ ಅರ್ಥ ಸ್ನೇಹಿತರೆ. ಪ್ರಾರಬ್ಧ ಕರ್ಮ ಅಂದರೆ ಏನು ಅನ್ನೋದಾದರೆ, ಪ್ರಾರಬ್ಧ ಕರ್ಮ ಅಂದರೆ ನಮ್ಮ ಹಿಂದಿನ ಜನ್ಮದ ಒಳ್ಳೆಯ ಮತ್ತು ಕೆಟ್ಟ ಕರ್ಮದ ಫಲ. ಅದನ್ನು ನಾವು ಅದನ್ನು ನಾವು ಈ ಜನ್ಮದಲ್ಲಿ ಅಂದರೆ ಈ ವಾಸ್ತವ ವರ್ತಮಾನದಲ್ಲಿ ಅನುಭವಿಸ್ತಾ ಇರ್ತೀವಲ್ವ, ಅದೇ ಅದರ ಫಲವಾಗಿದೆ. ಅದು ಸುಖವೇ ಆಗಿರ್ಬೋದು, ಸಂತೋಷವೇ ಆಗಿರ್ಬೋದು, ಇಲ್ಲ ದುಃಖ, ಹಿಂಸೆ, ನೋವುಗಳೇ ಆಗಿರ್ಬೋದು. ಇವೇ ನಮ್ಮ ಸಂಚಿತ ಕರ್ಮದ ಫಲವಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ನಾವು ಅದನ್ನೇ ಮುಂದುವರಿಸ್ಕೊಳ್ತಾ ಹೋಗ್ತಾ ಹೋಗ್ತಾ ಹೀಗೆ ನಮ್ಮ ಜೀವನ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ಹೀಗೆ ನಾವು ಹುಡ್ತಾನೆ ಇರ್ತೀವಿ, ಸಾಯ್ತಾನೆ ಇರ್ತೀವಿ. ನಮ್ಮ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ನಾವು ಪ್ರಯತ್ನನೇ ಪಡೋದಿಲ್ಲ ಸ್ನೇಹಿತರೆ. ಇಲ್ಲ ಹಾಗಂತ ನಮಗೆ ಮಾನವ ಜನ್ಮ ಸಿಗುತ್ತೆ ಅನ್ನೋದು ತಪ್ಪು ಸ್ನೇಹಿತರೆ. ಅಂದರೆ ನಮಗೆ ಬೇರೆ ಜನ್ಮನೂ ಸಿಕ್ಕು ಆ ಜನ್ಮದಲ್ಲೂ ಕೂಡ ನಾವು ಹಿಂಸೆಗಳನ್ನು ಅನುಭವಿಸುವಂಥ ಸ್ಥಿತಿ ಬರುತ್ತೆ ಸ್ನೇಹಿತರೆ. ಈ ಮಾನವ ಜನ್ಮ ಅತ್ಯಂತ ಪುಣ್ಯ ಜನ್ಮಗಳಲ್ಲಿ ಒಂದಾಗಿದೆ. ಈ ಜನ್ಮವನ್ನು ಪಡೀಲಿಕ್ಕೆ ದೇವಾನು ದೇವತೆಗಳು ಸಹ ಹಂಬಲಿಸ್ತಾರಂತೆ. ಯಾಕಂದರೆ ಈ ಮಾನವ ಜನ್ಮದಲ್ಲಿ ಮಾತ್ರ ನಾವೇನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಹಾಗೆ ನಮ್ಮ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ಅವಕಾಶ ಇರೋದು ಕೂಡ ಈ ಮಾನವ ಜನ್ಮದಲ್ಲೇ. ಹಾಗೆ ನಾವೇನಾದರೂ ಪುಣ್ಯವನ್ನು ವೃದ್ಧಿ ಮಾಡಿಕೊಂಡು ಒಂದು ಸಾಧನೆ ಅಂತ ಮಾಡೋದಾದ್ರೂ ಅಂತ ನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೂ ದಾರಿ ಇರೋದು ಈ ಮನುಷ್ಯ ಜನ್ಮಕ್ಕೆ ಮಾತ್ರ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಆಕಸ್ಮಿಕವಾಗಲಿ ಸ್ನೇಹಿತರೆ, ಪ್ರಾರಬ್ಧ ಕರ್ಮದ ವೃದ್ಧಿ ಆಗಲಿ, ಪ್ರಾರಬ್ಧ ಕರ್ಮದ ಪುಣ್ಯವಾಗಲಿ ಒಂದೊಂದು ಸಾರಿ ಒಂದೊಂದು ಕ್ಷಣದಲ್ಲಿ ನಮಗೆ ಸಿಕ್ಬಿಡುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಜೀವನ ಬದಲಾವಣೆ ಆಗಲಿಕ್ಕೆ ಬಹಳ ಸಮಯ ಬೇಡ, ಅದು ಯಾವುದಾದ್ರೂ ಒಂದು ಪುಣ್ಯದ ರೂಪದಲ್ಲಿ ನಮ್ಮನ್ನು ಹಿಂಬಾಲಿಸ್ತಾನೆ ಇರುತ್ತೆ. ಅದನ್ನು ನಾವು ಗ್ರಹಿಸಿಕೊಂಡು ನಡೆಯಲು ನಾವು ಸಮರ್ಥರಾಗಿರಬೇಕು. ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ನಿಮಗೆ ಆಕಸ್ಮಿಕವಾಗಿ ಬಾಬಾರವರ ವಿಡಿಯೋ ಸಿಕ್ಕು ಒಂದು ವರ್ಷ ಆಗಿರ್ಬೋದು. ಆ ವರ್ಷದಲ್ಲಿ ನಿಮ್ಮಲ್ಲಿ ನೀವು ಎಷ್ಟೊಂದು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ, ಅದರಿಂದ ನಿಮಗೆ ಎಷ್ಟೆಲ್ಲ ಒಳ್ಳೆಯದಾಗಿದೆ, ವಾಸ್ತವ ಸತ್ಯದ ಅರಿವಾಗಿದೆ ಅಲ್ವಾ ಸ್ನೇಹಿತರೆ. ಇದಕ್ಕಿಂತ ಇನ್ನೇನು ಬೇಕು ಭಗವಂತನ ಕರುಣೆ. ಹೀಗೆ ನಮ್ಮ ಕೆಟ್ಟ ಕರ್ಮವನ್ನು ಕಳೆದುಕೊಳ್ಳಲು ದಾರಿ ಮಾಡಿಕೊಡ್ತಾರೆ. ಹಾಗೆ ನಮ್ಮ ಭವಿಷ್ಯವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಲು ಅವರು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಹೀಗೆ ನಮ್ಗೆ ಯಾವುದಾದ್ರೂ ಒಳ್ಳೆ ವಿಚಾರ ಸಿಗ್ತಾ ಇದೆ, ಒಳ್ಳೆಯವರಿಂದ ನಾಲ್ಕು ಮಾತುಕತೆ ನಮಗೆ ಸಿಗ್ತಾ ಇದ್ದಾವೆ, ಹಾಗೆ ಒಳ್ಳೆಯದು ನಮಗೆ ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ಇದೆಲ್ಲದೂ ಆ ಭಗವಂತನ ಅನುಗ್ರಹ, ಆಶೀರ್ವಾದ ಪಾಠದ ರೂಪದಲ್ಲಿ ನಮಗೆ ಸಿಗ್ತಾ ಇದೆ ಅಂತಲೇ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಅದು ಬಿಟ್ಟು ಅವ್ರು ಏನೋ ಹೇಳ್ತಾರೆ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು ಅಂತ ನಮ್ಮ ಎದುರಿಗೆ ಬಂದಂತಹ ಒಳ್ಳೆಯ ವಿಚಾರಗಳನ್ನು ತಿರಸ್ಕಾರ ಮಾಡ್ದಂತೆಲ್ಲ ನಮ್ಮ ಜೀವನ ಇನ್ನೂ ಕ್ಲಿಷ್ಟವಾಗ್ತಾ ಹೋಗುತ್ತೆ ಸ್ನೇಹಿತರೆ.
ಯಾವಾಗಲೂ ಆಗದೆ ಇರೋ ಬದಲಾವಣೆ ಈಗ ನಿಮಗೆ ಈ ವಿಡಿಯೋಗಳಿಂದ ಈ ಸಂದೇಶದಲ್ಲಿ ಸಿಗ್ತಾ ಇದೆ. ಈ ವಿಡಿಯೋನ ನೋಡಿ ನೀವು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ, ಅದರಿಂದ ನಿಮಗೆ ಒಳ್ಳೇದಾಗ್ತಾ ಇದೆ ಅಂದರೆ ಇದು ಕೂಡ ಆ ಗುರುವು, ಆ ಭಗವಂತ ನಿಮ್ಮನ್ನು ಕೈ ಹಿಡಿದಿರುವ ಪರಿಯಾಗಿದೆ ಸ್ನೇಹಿತರೆ. ಈಗ ನಮ್ಮ ಜೀವನ ಅನೇಕ ಬದಲಾವಣೆಯ ಜೊತೆ ಒಳ್ಳೆಯ ವಿಚಾರಗಳತ್ತ ಸಾಗ್ತಾ ಇದೆ. ಮನಸ್ಸು ಒಳ್ಳೆಯದನ್ನು ಪಡೀಲಿಕ್ಕೆ ಹಂಬಲಿಸ್ತಾ ಇದೆ. ಕೆಲಸವನ್ನಾಗಲಿ ಇಲ್ಲವೇ ಯಾರ್ದಾದ್ರೂ ಬಗ್ಗೆ ಮಾತಾಡೋದಾಗ್ಲಿ ಮಾಡಬೇಕಾದ್ರೆ ನಮ್ಮ ಮನಸ್ಸು ಅಂಜುತ್ತಾ ಇದೆ, ಅದು ತಪ್ಪು ಅಂತ ಹೇಳಿ ನಮ್ಮ ಆತ್ಮಸಾಕ್ಷಿ ನಮ್ಮನ್ನು ಎಚ್ಚರಿಸ್ತಾ ಇದೆ ಅಂದರೆ ಇದು ಕೂಡ ಆ ಭಗವಂತ ನಮಗೆ ನೀಡ್ತಾ ಇರೋ ಅರಿವಿನ ಪಾಠವಾಗಿದೆ ಸ್ನೇಹಿತರೆ. ಇಲ್ಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದರೆ, ನಮ್ಮಿಂದ ಆ ಭಗವಂತ ಒಳ್ಳೆಯ ಕೆಲಸ ಮಾಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಂದರೆ ಈ ಬ್ರಹ್ಮಾಂಡ, ಈ ಯೂನಿವರ್ಸ್ ನಮ್ಮಿಂದ ಒಳ್ಳೆಯ ಕೆಲಸವನ್ನು ಮಾಡಿಸ್ಲಿಕ್ಕೆ ಇಷ್ಟಪಡ್ತಾ ಇದೆ. ಒಳ್ಳೆಯ ಕೆಲಸವನ್ನು ಮಾಡಿಸಿ, ಒಳ್ಳೆಯ ಕರ್ಮಗಳನ್ನು ನಮ್ಮಿಂದ ಮಾಡಿಸಿ, ಅದರಿಂದ ನಮಗೆ ಒಳ್ಳೆಯದನ್ನೇ ಕೊಡುವ, ಅದರಿಂದ ನಮ್ಮ ಅದರ ಫಲವಾಗಿ ಅದು ನಮಗೆ ಒಳ್ಳೆಯದನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದೆ ಅಂತಲೇ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗೂ ಭಗವಂತ ಅನೇಕ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾನೆ. ಭಗವಂತನೇ ಬಂದು ನಮ್ಮ ಎದುರಿಗೆ ನಿಂತು ಯಾವುದೇ ಕಾರಣಕ್ಕೂ ಸಹಾಯ ಮಾಡೋದಿಲ್ಲ. ಅನೇಕ ರೀತಿಯ ವಿಚಾರಗಳಲ್ಲಾಗಿರ್ಬೋದು, ಅನೇಕ ರೀತಿಯ ವ್ಯಕ್ತಿಗಳಲ್ಲಾಗಿರ್ಬೋದು, ವಿಡಿಯೋಗಳಲ್ಲಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಭಗವಂತ ನಮ್ಮನ್ನ ಆಗಾಗ ಬಂದು ಸಂಧಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಆ ವಿಚಾರಗಳನ್ನ ನಾವು ಯಾವ ರೀತಿ ತಗೊಳ್ತೀವೋ ಅದರ ಮೇಲೆ ನಮ್ಮ ಭವಿಷ್ಯ ನಿರ್ಧಾರಿತವಾಗಿರುತ್ತೆ. ಈಗ ನಾವು ನಮ್ಮ ಜೀವನದಲ್ಲಿ ಕೆಟ್ಟವರ ಸಹವಾಸವನ್ನೇ ಮಾಡ್ತಾ ಇದ್ದೀವಿ ಅಂದ್ರೆ ಅವರು ನಮಗೆ ಬಂದು ಪದೇ ಪದೇ ಕೆಟ್ಟದನ್ನ ಮಾಡ್ಲಿಕ್ಕೆ ಪ್ರೇ ಪ್ರೇರೇಪಣೆ ನೀಡ್ತಾ ಇರ್ತಾರೆ. ಅದರಿಂದ ನಮ್ಮ ಮನಸ್ಥಿತಿ ಏನಾಗುತ್ತೆ, ಹೌದೌದು ಅವ್ರು ಹೇಳ್ತಾ ಇರೋ ವಿಚಾರ ಸರಿ ಇದೆ, ನಾನು ಕೆಟ್ಟದನ್ನೇ ಮಾಡೋಣ ಅಂತಾನೆ ನಮ್ಗೆ ಅನ್ಸುತ್ತೆ. ಹಾಗೆ ಸ್ನೇಹಿತರೆ, ಹಾಗೆ ಒಳ್ಳೇದು ಕೂಡ, ಒಳ್ಳೇದನ್ನ ಹೇಳೋರು ತುಂಬಾ ಕಡಿಮೆ. ಹಾಗಾಗಿ ಆ ಭಗವಂತ ಆ ಕೆಲಸವನ್ನ ಮಾಡ್ತಾರೆ ಸ್ನೇಹಿತರೆ. ಯಾವುದಾದ್ರೂ ಒಳ್ಳೆಯವರ ಮೂಲಕ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಪಾಠವನ್ನ, ಬುದ್ಧಿಯನ್ನ ಹೇಳಿಸುವ ಕೆಲಸವನ್ನ ಆ ಭಗವಂತ ಮಾಡ್ತಾನೆ ಸ್ನೇಹಿತರೆ. ಹಾಗಾಗಿ ಯಾರಾದ್ರೂ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಪಾಠ ಹೇಳ್ತಾ ಇದ್ದಾರೆ, ಬುದ್ಧಿ ಹೇಳ್ತಾ ಇದ್ದಾರೆ ಅಂದ್ರೆ ಅಲ್ಲಗಳಿಬಾರ್ದು. ಅದರಲ್ಲಿ ಏನೋ ಒಂದು ಸಂದೇಶ ಇದೆ, ಏನೋ ಒಂದು ಒಳ್ಳೇದಿದೆ ಅಂತ ಹೇಳಿ ನಾವು ತಿಳ್ಕೊಂಡಾಗ ಖಂಡಿತ ಅದು ನಮ್ಮ ಜೀವನಕ್ಕೆ ಉಪಯೋಗವಾಗುತ್ತೆ ಸ್ನೇಹಿತರೆ. ನಾವು ಕೆಟ್ಟದನ್ನ ಹೇಳ್ಬೇಕಾದ್ರೆ ಅದನ್ನ ನಾವು ದೂರ ತಳ್ಳದೆ ಆ ಕೆಟ್ಟದನ್ನ ಒಪ್ಕೊಂಡಾಗ ನಮ್ಮ ಜೀವನ ನರಕ ಆಗತ್ತೆ ಸ್ನೇಹಿತರೆ. ಈ ಬ್ರಹ್ಮಾಂಡ ಸ್ವರೂಪಿಯಾದ ಆ ಗುರು, ಆ ಭಗವಂತ ನಮ್ಮೆಲ್ ನಮ್ಮಲ್ಲಿ ಒಂದು ಅಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯ ಕರ್ಮಗಳನ್ನ ಮಾಡಿಸಿ ನಮಗೆ ನಾವು ಬಯಸುವ ಎಲ್ಲವನ್ನ ಕೊಡ್ಲಿಕ್ಕೆ ಅಂತಲೇ ಬಂದಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅಂತಹ ಸಂದರ್ಭಗಳನ್ನ ನಾವು ಯಾವತ್ತಿಗೂ ಕಳ್ಕೊಳ್ಬಾರ್ದು. ಅಂದ್ರೆ ಕೆಲವು ಸಮಯ, ಕೆಲವು ಸಂದರ್ಭ, ಕೆಲವು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಅಮೂಲ್ಯವಾಗಿರ್ತಾರೆ. ಆಗ ಒಂದ್ಸರಿ ನಾವು ಅವರನ್ನ ತಾತ್ಸಾರ ಮಾಡಿ ಕಳ್ಕೊಂಡ್ವಿ ಅಂದ್ರೆ ಮತ್ತೆ ಅವ್ರು ಯಾವಾಗ್ಲೂ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಹಾಗೆ ಈ ಯೂನಿವರ್ಸ್ ಅಲ್ಲಿ ನಮಗೆ ಸಿಗುವ ಶಕ್ತಿ ಕೂಡ, ಅಂದ್ರೆ ಈ ಬ್ರಹ್ಮಾಂಡದಿಂದ ನಮಗೆ ಏನ್ ಸಿಗ್ತಾ ಇರುತ್ತಲ್ಲ ಆ ಸಕಾರಾತ್ಮಕ ಊರ್ಜೆಗಳು ಸಹ ನಮ್ಮ ಹತ್ರ ಆಗಾಗ ಬರ್ತಾನೆ ಇರ್ತವೆ ಸ್ನೇಹಿತರೆ. ನಾವು ಅದನ್ನ ಯಾವ ರೀತಿ ಸ್ವೀಕರಿಸ್ತೀವೋ ಅದೇ ರೀತಿ ಭವಿಷ್ಯವನ್ನ ಪಡಿತೀವಿ ಸ್ನೇಹಿತರೆ. ಎಷ್ಟೋ ಜನ ಈ ಬಾಬಾರವರ ಸಂದೇಶವನ್ನ ಫೋನ್ ಮೇಲೆ ನೋಡ್ತಾರೆ, ಆದ್ರೆ ಎಲ್ಲರೂ ಒಳಗೆ ಹೋಗಿ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ.
ಹಾಗಂತ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಯಾರ ಮೇಲೆ ಬೀಳುತ್ತೋ ಅವರಂತೂ ಖಂಡಿತವಾಗಿಯೂ ಆ ವಿಡಿಯೋಗಳನ್ನ ನೋಡೇ ನೋಡ್ತಾರೆ. ಅದರೊಳಗೆ ಏನಿದೆ ಅಂತೇಳಿ ಹುಡುಕಾಟ ಮಾಡೇ ಮಾಡ್ತಾರೆ. ಅವರ ಜೀವನವನ್ನ ಬದಲಾಯಿಸ್ಕೊಂಡೇ ಬದಲಾಯಿಸ್ಕೊಳ್ತಾರೆ ಸ್ನೇಹಿತರೆ. ಅದಕ್ಕೆ ಆ ಗುರುವಿನ ಅನುಗ್ರಹ ಆಶೀರ್ವಾದ ಇರಲೇಬೇಕಾಗತ್ತೆ. ಸಂಪೂರ್ಣ ಆಗ ಅವರು ಕೂಡ ಬದಲಾಗ್ತಾರೆ, ಅವರ ಜೀವನ ಕೂಡ ಸಂಪೂರ್ಣವಾಗಿ ಬದಲಾಗತ್ತೆ ಸ್ನೇಹಿತರೆ. ಈಗ ಉದಾಹರಣೆಯಾಗಿ ನಾವೇ ಇದೀವಲ್ವಾ, ಹಿಂದೆ ನಮ್ಮ ಜೀವನ ಹೇಗಿತ್ತು, ಈಗ ನಾವು ಹೇಗಿದ್ದೀವಿ, ಆಗ ನಮ್ಮ ಯೋಚನೆಗಳು ಹೇಗಿದ್ವು, ಈಗ ನಮ್ಮ ಯೋಚನೆಗಳು ಹೇಗಿದ್ದಾವೆ, ಅದಲ್ಲೇ ನಮಗೆ ತಿಳಿಯುತ್ತೆ. ಅಜಗಜಾಂತರ ವ್ಯತ್ಯಾಸ ಇತ್ತು ನಮ್ಮ ಜೀವನದಲ್ಲಿ. ಈಗ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಒಂದು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಂಡಿದ್ದೀವಿ ಅಂತೇಳಿ ನಮಗೆ ಅನಿಸ್ತಾ ಇದೆ. ನಮ್ಮ ಬಗ್ಗೆನೇ ನಮಗೆ ಒಂದು ಹೆಮ್ಮೆ, ಗರ್ವ ಮೂಡ್ತಾ ಇದೆ. ಅಂದ್ರೆ ಒಳ್ಳೆಯ ಹೆಮ್ಮೆ ಮೂಡ್ತಾ ಇದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಅಹಂಕಾರದ ಗರ್ವ ಮೂಡ್ತಾ ಇಲ್ಲ. ಅಪ್ಪ, ನಾನು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಲಿಕ್ಕೆ ಸಾಧ್ಯವಾಯ್ತಲ್ಲಪ್ಪ, ಇಷ್ಟು ಬೇಗನೆ ನಾನು ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅರ್ಥಪೂರ್ಣವಾದ ಜೀವನ ನಡೆಸೋ ಹಾಗೆ ಆ ಗುರು ನನ್ನನ್ನು ಮಾಡಿದ್ರಲ್ಲ ಅಂತೇಳಿ ನಾವೀಗ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದೀವಲ್ಲವ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಗುರು ಮಹಿಮೆ, ಅವರ ದಯೆ, ಅವರ ಪ್ರೇಮವೇ ಕಾರಣವಾಗಿದೆ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಕೆಟ್ಟೋರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಎಲ್ಲರಿಗೂ ಎಲ್ಲದೂ ಸಿಗೋದಿಲ್ಲ ಸ್ನೇಹಿತರೆ. ಆ ಗುರುವಿನ, ಆ ಭಗವಂತನ ದೃಷ್ಟಿಗೆ ಎಲ್ಲರೂ ಬೀಳೋದಿಲ್ಲ. ಬಿದ್ದವ್ರನ್ನ ಅವರು ಉದ್ಧಾರ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಆ ಸಾಲಿನಲ್ಲಿ ನಾವೆಲ್ಲರೂ ಇದೀವಲ್ವಾ. ಸಮಸ್ಯೆಗಳಿದಾವೆ, ದುಃಖಗಳಿದಾವೆ ಅಂತ ಹೇಳಿ ಹೆದರಬೇಡ್ರಿ. ಖಂಡಿತ ಆ ಸಮಸ್ಯೆಗಳಿಗೆ ಪರಿಹಾರ ಇದೆ. ಬಾಬಾನೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಾವು ಅವರ ಪಾದಗಳಲ್ಲಿ ಶರಣಾಗಿದ್ದೀವಿ, ಕರ್ಮಗಳಿಗೆ ಪಶ್ಚಾತ್ತಾಪ ಪಟ್ಟಿದ್ದೀವಿ, ನಾವು ಮುಂದಿನ ಜೀವನವೆಲ್ಲ ಒಳ್ಳೆ ರೀತಿಯಲ್ಲಿ ನಡೀತೀವಿ ಅಂತ ಹೇಳಿ ಬಾಬಾರವರಿಗೆ ನಾವು ಮಾತು ಕೊಟ್ಟಿದ್ದೀವಿ ಅಂದ್ರೆ ಖಂಡಿತ ನಮ್ಮ ಮಾತುಗಳಲ್ಲಿ ಬಾಬಾರವರು ಕೂಡ ಭರವಸೆ ಇಟ್ಟಿದ್ದಾರೆ. ಹಿಡಿದು ಗಟ್ ಅವರು ಕೂಡ ನಮ್ಮ ಕೈಗಳನ್ನ ಗಟ್ಟಿಯಾಗಿ ಹಿಡಿದು ನಡೆಸ್ತಾ ಇದ್ದಾರೆ. ಖಂಡಿತ ಎಲ್ಲ ಒಳ್ಳೇದಾಗತ್ತೆ ಸ್ನೇಹಿತರೆ. ಎಲ್ಲ ಸಮಸ್ಯೆಗಳಿಗೆ ಒಂದೊಂದೇ ಒಂದೊಂದೇ ಹೆಜ್ಜೆ ಅವರತ್ತ ಇಡ್ತಾ ಇಡ್ತಾ ಹೋದ ಹಾಗೆ ನಮ್ಮ ಎಲ್ಲ ಒಂದೊಂದೇ ಸಮಸ್ಯೆಗಳು ಬಗೆಹರಿತವೆ ಸ್ನೇಹಿತರೆ. ಬಹಳ ಸರಿ ಈ ಉದಾಹರಣೆಯನ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಆದ್ರೂ ಇಲ್ಲೂ ಒಂದ್ಸರಿ ಮತ್ತೊಂದ್ಸರಿ ಆ ಉದಾಹರಣೆಯನ್ನ ಕೊಡ್ತೀನಿ. ಯಾಕಂದ್ರೆ ಇದು ನಮಗೆ ಅವಶ್ಯಕ. ಅವಾಗವಾಗ ಈ ವಿಚಾರವನ್ನ ನಾವು ಕೇಳ್ತಾ ಇರಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ನಡೀತಾ ಇರೋ ದಾರಿ ಸರಿ ಇದೆ ಅಂತ ಹೇಳಿ ನಮಗೆ ಅನ್ಸುತ್ತೆ ಸ್ನೇಹಿತರೆ. ಅಂದ್ರೆ ಬಾಬಾರವರಿದ್ದಾಗಿನ ಮಾತಿದು. ಬಾಬಾರವರ ಹತ್ತಿರ ಅವರ ಭಕ್ತ ಒಬ್ಬ ಬಂದು ಕೇಳ್ತಾನಂತೆ, ಎಲ್ ನಿಮ್ಮನ್ನ ನಂಬಿ ಎಷ್ಟೋ ಜನ ಬರ್ತಾರೆ, ದಿನನಿತ್ಯ ಎಷ್ಟೋ ಜನ ನಿಮ್ಮನ್ನ ಕಾಣ್ಲಿಕ್ಕೆ ಬರ್ತಾರೆ, ನಿಮ್ಮ ಉಪದೇಶಗಳನ್ನ ಕೇಳಲಿಕ್ಕೆ ಬರ್ತಾರೆ, ಎಲ್ಲರಿಗೂ ನಿಮ್ಮ ಅನುಗ್ರಹ ಆಶೀರ್ವಾದ ಸಿಗುತ್ತಾ, ಎಲ್ಲರೂ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನ ಪಡೆದುಕೊಳ್ತಾರಾ ಅಂತ ಹೇಳಿ ಕೇಳ್ತಾರೆ. ಆಗ ಬಾಬಾ ಹೇಳ್ತಾರೆ, ಇದ್ದ ಒಂದು ಮಾವಿನ ಮರವನ್ನ ತೋರಿಸಿ ಬಾಬಾ ಹೇಳ್ತಾರೆ, ನನಗೂ ಕೂಡ ಮರದಲ್ಲಿ ಬಿಟ್ಟಿರೋ ಹೂವೆಲ್ಲ ಹೀಚಾಗಿ ಕಾಯಾಗಿ ಹಣ್ಣಾಗ್ಬೇಕು ಅಂತೇಳಿ ಹೇಳಿ ನನಗೂ ಕೂಡ ಇಷ್ಟ ಇದೆ. ಆದ್ರೆ ಅದು ಹಾಗಾಗಲ್ಲ. ಯಾಕಂದ್ರೆ ಗಾಳಿಗೆ, ಮಳೆಗೆ, ಬಿಸಿಲಿಗೆ, ಚಳಿಗೆ ಈ ರೀತಿಯಾಗಿ ಆ ಮಾವಿನ ಮರದಲ್ಲಿರುವ ಹೀಚುಗಳಾಗಿರ್ಬೋದು, ಹೂವುಗಳಾಗಿರ್ಬೋದು ಉದುರಿ ಹೋಗಿ ಗಟ್ಟಿಯಾಗಿ ದೃಢವಾಗಿ ನಿಂತ ಕಾಯಿಗಳಷ್ಟೇ ಬಲಿತು ಒಳ್ಳೆಯ ಫಲಗಳಾಗ್ತವೆ. ಹಾಗೆಯೇ ಈ ಜೀವನದಲ್ಲಿ ಹಾಗೆ ನನ್ನ ಹತ್ರ ಬರೋ ಭಕ್ತರು ಕೂಡ ಹೇಗಂದ್ರೆ, ನನ್ನನ್ನು ನಂಬಿ ಯಾರು ನನ್ನ ಪಾದಗಳಲ್ಲಿ ಶರಣಾಗಿ ನನ್ನ ಉಪದೇಶಗಳನ್ನು ಪರಿಪಾಲನೆ ಮಾಡ್ತಾ ಹೋಗ್ತಾರೋ, ದೃಢವಾದ ವಿಶ್ವಾಸದೊಂದಿಗೆ, ಏನೇ ಆದರೂ ಅಚಲವಾದ ವಿಶ್ವಾಸದೊಂದಿಗೆ ನನ್ನ ಹತ್ರ ನಿಲ್ತಾರೋ, ಅಂದರೆ ಎಲ್ಲವೂ ನನ್ನ ಬಾಬನೇ ಇಲ್ಲ, ಅವರೇ ನನ್ನ ಜೀವನ, ಅವರೇ ನನ್ನ ಭವಿಷ್ಯ ಅಂತೇಳಿ ಯಾರು ನೆಲೆ ನಿಲ್ತಾರೋ, ಕೊನೆಯವರೆಗೂ ಎಂಥದ್ದೇ ಪರಿಸ್ಥಿತಿಯಲ್ಲೂ ಅವರ ಮನಸ್ಥಿತಿಯನ್ನು ಸ್ವಲ್ಪವೂ ಕೊಂಚವೂ ಅಲುಗಾಡಿಸದೆ ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಯಾರು ಅಚಲವಾದ ವಿಶ್ವಾಸದಿಂದ ನಿಲ್ತಾರೋ ಅಂತಹವರ ಉದ್ಧಾರವನ್ನು ಸ್ವಯಂ ನಾನೇ ಮಾಡ್ತೀನಿ. ಅವರು ಬಯಸುವ ಇಚ್ಛೆಗಳನ್ನ ಈಡೇರಿಸ್ತೀನಿ. ಬಂದವರೆಲ್ಲ ಹೀಗೆ ನಿಲ್ತಾರೆ ಅಂತಲೂ ಹೇಳಕ್ಕಾಗೋದಿಲ್ಲ. ಹತ್ರ ಅವರು ನನ್ನ ಹತ್ರ ಕೆಲವು ಇಚ್ಛೆಗಳನ್ನ ಇಟ್ಕೊಂಡು ಬರ್ತಾರೆ, ಆದ್ರೆ ಸ್ವಲ್ಪ ಕಾಲದಲ್ಲಿ ಅವರ ಇಚ್ಛೆಗಳು ಈಡೇರ್ಲಿಲ್ಲ ಅಂತ ಹೇಳಿ ಅವರು ಮರಳಿ ಬೇರೆ ಕಡೆ ಹೋಗುವ ಸಂದರ್ಭವೂ ಇರುತ್ತೆ. ಆ ಅವರು ಇದೇ ತರ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇನ್ನೊಂದು ಹತ್ರ ಅಂತೇಳಿ ಅಲಿತಾನೆ ಇರ್ತಾರೆ. ಅದೇ ತರಹ ಅಂತ ಹೇಳಿ ಬಾಬಾರವರು ಅವನಿಗೆ ಉದಾಹರಣೆ ಕೊಡ್ತಾರೆ. ಸ್ನೇಹಿತರೆ, ನಾವು ಬಾಬಾರವರನ್ನ ನಂಬಿದೀವಿ ಅಂದ್ರೆ ಅಷ್ಟೇ ದೃಢ ವಿಶ್ವಾಸದಿಂದ ಅವರಲ್ಲಿ ನಿಲ್ಬೇಕು. ಅಂದ್ರೆ ಏನೇ ಕೊಟ್ಟರು ನೀನ್ ನನಗೆ ಒಳ್ಳೇದನ್ನೇ ಕೊಡ್ತಾ ಇದೀಯಾ, ನನಗೆ ಯೋಚಿಸೇ ಕೊಡ್ತಾ ಇದೀಯಾ ಹೇಳಿ ದೃಢವಾದ ವಿಶ್ವಾಸದೊಂದಿಗೆ ಇರಬೇಕು. ಬಾಬಾರವರನ್ನ ನಂಬಿ ಕೂಡ ನಮ್ಮ ಜೀವನದಲ್ಲಿ ಕಷ್ಟ ದುಃಖಗಳು ಆವರಿಸ್ತಾ ಇದ್ದಾವೆ ಅಂದ್ರೆ ಅದು ನಮಗೆ ಒಂದು ಪಾಠವಾಗಿರುತ್ತೆ, ಅವರ ಪರೀಕ್ಷೆ ಆಗಿರುತ್ತೆ. ಹಾಗೆ ಅವು ನಮ್ಮ ಪ್ರಾರಬ್ಧ ಕರ್ಮಗಳಾಗಿರ್ತವೆ. ಅವುಗಳನ್ನ ಕಳೆದುಕೊಳ್ಳುವಲ್ಲಿ ಬಾಬಾ ನಮಗೆ ಸಹಾಯ ಮಾಡ್ತಾ ಇರ್ತಾರೆ. ನಮ್ಮಿಂದ ಒಳ್ಳೆಯ ಕರ್ಮಗಳನ್ನ ಮಾಡಿಸಿ ಕೆಟ್ಟ ಕರ್ಮಗಳನ್ನ ಕಳೀತಾ ಇರ್ತಾರೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ನಾವು ದೃಢವಾಗಿ ನಿಂತು ಆ ಸಮಯವನ್ನ ದಾಟ್ಬಿಟ್ವಿ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಏನ್ ಬಯಸ್ತೇ ಇದ್ರೂ ಬಾಬಾ ಒಂದೊಂದಾಗಿ ಎಲ್ಲವನ್ನ ಕೊಡ್ತಾ ಹೋಗ್ತಾರೆ. ನಮ್ಮನ್ನ ಅತ್ಯಂತ ಸಂತೋಷವಾಗಿ, ನೆಮ್ಮದಿಯಾಗಿ, ಶಾಂತಯುತವಾಗಿ ಜೀವನ ನಡೆಸಲಿಕ್ಕೆ ಅವರು ಅನುವು ಮಾಡಿಕೊಡ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಮ್ಮ ನಡೆ ನುಡಿ ದಾರಿ ಎಲ್ಲವೂ ಬದಲಾಗ್ತಾ ಇದೆ. ಇದರಿಂದ ನಮಗೆ ಜೀವನದಲ್ಲಿ ಸುಖ, ಶಾಂತಿ ಎಲ್ಲದಕ್ಕಿಂತ ಹೆಚ್ಚಾಗಿ ತೃಪ್ತಿ ಸಿಗ್ತಾ ಇದೆ. ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ತೃಪ್ತಿ ಕೂಡ ನಮಗಿದೆ ಅಲ್ವಾ? ಅದರಿಂದ ನಮಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಅಂದ್ರೆ ನಾವು ಕಳ್ತನ ಮಾಡಿ ಒಬ್ಬರೆದುರಿಗೆ ನಿಂತಾಗ್ಲೂ, ಹಾಗೆ ಯಾವುದೇ ರೀತಿ ತಪ್ಪು ಮಾಡ್ದೇನೆ ಒಬ್ಬರೆದುರಿಗೆ ನಿಂತಾಗ್ಲೂ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು, ಯಾವ ರೀತಿ ನಮಗೆ ಅನುಭವ ಅನ್ಸುತ್ತೆ ಅಂತೇಳಿ. ಆಗ ನಮಗೆ ಗೊತ್ತಾಗತ್ತೆ. ಅದೇ ಅನುಭವ ಈಗ ನಮ್ಗೆ ಆಗ್ತಾ ಇದೆ. ನಾವು ಸರಿಯಾದ ದಾರಿಯಲ್ಲಿ ನಡೀತಾ ಇದೀವಿ, ಒಳ್ಳೆ ಉದ್ದೇಶವನ್ನ ಹೊಂದಿದೀವಿ ಅಂದಾಗ ಬಾಬನ ಹತ್ರ ನಿಂತ್ಕೊಳ್ಳಿಕ್ಕೆ ನಮ್ಗೆ ಯಾವುದೇ ರೀತಿ ಸಂಕೋಚ ಇಲ್ಲ. ಅದೇ ನಾವು ಏನಾದ್ರೂ ಒಂದು ತಪ್ಪು ಕೆಲಸ ಮಾಡಿದಾಗ ಅವ್ರ ಎದುರಿಗೆ ನಾವು ತಲೆ ತಗ್ಸ್ತೀವಿ, ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನ ಯಾಚಿಸ್ತೀವಲ್ವಾ? ಇದೇ ಜೀವನ ಸ್ನೇಹಿತರೆ. ನಮ್ಮನ್ನ ನಮಗೆ ಗೊತ್ತಿಲ್ಲದ ಹಾಗೆ ಅವರತ್ತ ಆಕರ್ಷಣೆ ಮಾಡಿದ್ದಾರೆ ಬಾಬಾ ಅಂದ್ರೆ ಖಂಡಿತ ಅದು ಯಾವುದೋ ಜನ್ಮದ ಪುಣ್ಯ ಅಂತಾನೆ ನಾವು ಅನ್ಕೊಳ್ಬೇಕು. ಹಾಗಾಗಿ ನಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಬದಲಾಗ್ತಾ ಇದೆ ಅಂತೇಳಿ ನಾವು ಅನ್ಕೊಂಡು ಜೀವನ ನಡೆಸಿದಾಗ ಖಂಡಿತ ನಾವು ಬಯಸಿದ್ದೆಲ್ಲ ನಮಗೆ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ. ಹಾಗೆ ನಮ್ಮ ಕೆಟ್ಟ ಕರ್ಮದ ಅವನತಿ ಕೂಡ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈಗ ನೋಡ್ರಿ, ತುಂಬಾ ಜನ ನನಗೆ ಕಮೆಂಟ್ ಹಾಕ್ತಾರೆ, ನೀವು ನಮ್ಮ ಜೀವನದಲ್ಲಿ ಬಂದ ಮೇಲೆ ನಿಮ್ಮ ವಿಡಿಯೋಗಳನ್ನ ನೋಡಿದ ಮೇಲೆ ನಾವು ಬಹಳ ಬದಲಾಗಿದ್ದೀವಿ, ನಮ್ಮ ಜೀವನದಲ್ಲಿ ನಾವೀಗ ಸಂತೋಷವಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ಯಾವುದೇ ರೀತಿ ಅತಿ ಆಸೆ ಅನ್ನೋದಿಲ್ಲ, ಯಾರಿಗೂ ಸಹ ಕೆಟ್ಟದನ್ನ ಮಾಡಬೇಕು ಅಂತ ಹೇಳಿ ನಮ್ಗೆ ಅನಿಸ್ತಾ ಇಲ್ಲ, ಎಲ್ಲರಿಗೂ ನಾವು ಒಳ್ಳೇದನ್ನೇ ಬಯಸ್ತಾ ಇದೀವಿ, ಆದ್ರೂ ಪರವಾಗಿಲ್ಲ ಒಳ್ಳೆ ದಾರಿಯ ಆಯ್ಕೆಯನ್ನ ಮಾಡ್ಕೊಂಡು ಬದುಕ್ತಾ ಇದೀವಿ, ಇದರಿಂದ ನಮಗೆ ತೃಪ್ತಿ ಇದೆ, ಮನಸ್ಸಿಗೆ ಸಂತೋಷ ಇದೆ ಇದೆ. ಹಾಗೆ ನೀವು ಹೇಳಿರೋ ಪರಿಹಾರಗಳನ್ನ ಮಾಡಿಕೊಂಡು ನಾವು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಪಾರಾಗಿದ್ದೀವಿ ಅಂತಲೂ ಕೂಡ ಎಷ್ಟೋ ಜನ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾನು ಒಂದು ನಿಮಿತ್ತ ಮಾತ್ರ, ಇಲ್ಲಿ ನನ್ನ ಪಾತ್ರವೇ ಏನಿಲ್ಲ ಸ್ನೇಹಿತರೆ. ನಾನು ಆ ಗುರು ಆಯ್ಕೆ ಮಾಡಿಕೊಂಡಿರುವ ಒಂದು ಮಾರ್ಗವಾಗಿದ್ದೀನಷ್ಟೇ. ನಿಮ್ಮ ಮತ್ತೆ ಅವರ ಮಧ್ಯೆ ನನ್ನನ್ನು ಒಂದು ನಿಮಿತ್ತ ಕಾರಣದಿಂದ ಮಾತ್ರ ಅವರು ಆಯ್ಕೆ ಮಾಡಿಕೊಂಡು ಅವರು ಏನು ಹೇಳಬೇಕು ಅಂತ ಇದ್ದಾರೋ, ಯಾವ ರೀತಿ ನಿಮ್ಮನ್ನು ಬದಲಾಯಿಸಬೇಕು ಅಂತ ಇದ್ದಾರೋ ಅದನ್ನೆಲ್ಲ ನನ್ನ ಮೂಲಕ ಮಾಡಿಸ್ತಾ ಇದ್ದಾರೆ ಅಷ್ಟೇ ಸ್ನೇಹಿತರೆ. ಅಂದರೆ ಗುರುವೇ, ಈ ಬ್ರಹ್ಮಾಂಡವೇ ಮನಸ್ಸು ಮಾಡಿ ನಿಮ್ಮನ್ನು ಅವರತ್ತ ಸೆಳೀತಾ ಇದ್ದಾರೆ. ಅದಕ್ಕೆ ಕಾರಣ ನಿಮಿತ್ತ ಮಾತ್ರ ನಾನಾಗಿದ್ದೀನಿ.
ಹಾಗೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಅನೇಕ ರೀತಿಯ ಬದಲಾವಣೆಯನ್ನ ಮಾಡಿಕೊಂಡು ಒಂದು ಒಳ್ಳೆಯ ಜೀವನವನ್ನ, ಒಂದು ಒಳ್ಳೆಯ ಭವಿಷ್ಯವನ್ನ ಪಡೆದುಕೊಳ್ಳಿಕ್ಕೆ ಹಂಬಲಿಸ್ತಾ ಇದ್ದೀರಾ ಅಂದ್ರೆ ಖಂಡಿತ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗ್ತಾ ಇದೆ ಅನ್ನುವ ಸೂಚನೆಯೇ ಆಗಿದೆ ಸ್ನೇಹಿತರೆ. ಹಾಗಾಗಿ ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ದೃಢವಾದ ವಿಶ್ವಾಸವನ್ನ ಅವರ ಪಾದಗಳಲ್ಲಿ ಇಟ್ಟಿದ್ದೀರಾ, ನೀವು ಮಾಡಿದ ತಪ್ಪುಗಳಿಗಾಗಿ ಪಶ್ಚಾತ್ತಾಪವನ್ನ ಪಟ್ಟು ಅವರಲ್ಲಿ ಶರಣಾಗಿದ್ದೀರಾ, ಖಂಡಿತ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳ ಭಾರವನ್ನ ಅವ್ರು ತಗೊಳ್ತಾರೆ. ಹಾಗೆ ನೀವು ಇಚ್ಛಿಸುವ ಜೀವನವನ್ನ ಅವ್ರು ಕೊಡ್ತಾರೆ ಸ್ನೇಹಿತರೆ. ಆ ಭರವಸೆಯಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ. ಜೀವನ ಖಂಡಿತ ಒಳ್ಳೆ ರೀತಿಯಲ್ಲಿ ಸಾಗತ್ತೆ. ನಮ್ಮ ಭವಿಷ್ಯ ಒಳ್ಳೆ ರೀತಿಯಲ್ಲಿ ಇರಬೇಕು ಅನ್ನೋ ಕನಸನ್ನ ನಾವು ಕಾಣ್ತಾ ಇದೀವಿ ಅಂದ್ರೆ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಕರ್ಮವೆಂಬ ಶ್ರಮವನ್ನಂತೂ ನಾವು ಪಡ್ಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಜೀವನದಲ್ಲಿರುವ ಚಿಂತೆಗಳಿಂದ, ಸಮಸ್ಯೆಗಳಿಂದ ನಾವ್ ಯಾವತ್ತೂ ಕುಗ್ಗಬಾರ್ದು ಸ್ನೇಹಿತರೆ. ಆತ್ಮವಿಶ್ವಾಸದಿಂದ, ಅಂದ್ರೆ ಆ ಮಾವಿನ ಮರದಲ್ಲಿರುವ ಕಾ ಕೀಚುಗಳಂತೆ ಗಾಳಿಗಾಗ್ಲಿ, ಬಿಸಿಲಿಗಾಗ್ಲಿ, ಚಳಿಗಾಗ್ಲಿ ಯಾವುದೇ ಕಾರಣಕ್ಕೂ ಉದುರಬಾರ್ದು ಅನ್ನುವ ಬಲವಾದ ನಿರ್ಧಾರ ನಮ್ಮಲ್ಲಿರ್ಬೇಕು. ಅಂದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿದೆ, ಆ ಗುರುವು ನಮ್ಮ ಜೊತೆಗಿದ್ದಾರೆ, ಅವರು ನಮ್ಗೆ ದಾರಿ ತೋರಿಸ್ತಾ ಇದ್ದಾರೆ, ಖಂಡಿತ ನಮ್ಮ ಜೀವನದಲ್ಲಿ ನಾವು ಒಳ್ಳೇದನ್ನ ಪಡೆದೇ ಪಡ್ಕೊಳ್ತೀವಿ ಅನ್ನುವ, ನಮ್ಮ ಕೆಟ್ಟ ಕರ್ಮವನ್ನ ಕಳೆದೇ ಕಳ್ಕೊಳ್ತೀವಿ. ಹಾಗೆ ನಾವಿಲ್ಲಿ ಹುಟ್ಟಿದೀವಿ ಅಂದ್ರೆ ಒಂದು ಸಾರ್ಥಕವಾದ ಒಂದು ಒಳ್ಳೆಯ ಜೀವನವನ್ನ ನಾವು ಮಾಡೇ ಮಾಡ್ತೀವಿ ಅನ್ನುವ ದೃಢ ಸಂಕಲ್ಪದಲ್ಲಿ ನಾವಿದ್ದಾಗ ಖಂಡಿತ ಆ ಗುರುವು ನಮ್ಮ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಹಾಗೆ ನನ್ನ ಇನ್ನೊಂದು ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ನ ಕೂಡ ನೀವು ಸಪೋರ್ಟ್ ಮಾಡಿದ್ದೀರಾ. ಅದು ಕೂಡ ಈಗ ಸಾವಿರ ಸಬ್ಸ್ಕ್ರೈಬರನ್ನ ಪೂರ್ತಿ ಮಾಡ್ತಾ ಇದೆ ಸ್ನೇಹಿತರೆ. ಎಲ್ಲದಕ್ಕೂ ಕಾರಣ ನಿಮ್ಮ ಸಪೋರ್ಟ್ ಸ್ನೇಹಿತರೆ. ಹಾಗಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಆದಷ್ಟು ನನ್ನ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ನಲ್ಲೂ ಕೂಡ ಪ್ರೇರಣಾತ್ಮಕ ವಿಚಾರಗಳ ಜೊತೆ ಒಳ್ಳೊಳ್ಳೆಯ ಅಡಿಗೆಗಳನ್ನು, ಹಾಗೆ ಒಳ್ಳೊಳ್ಳೆಯ ಔಷಧಿಯುಕ್ತ ಕಷಾಯಗಳನ್ನು, ನಮ್ಮ ಆರೋಗ್ಯವನ್ನು ಯಾವ ರೀತಿ ವೃದ್ಧಿಸ್ಕೊಳ್ಬೇಕು ಅನ್ನೋ ವಿಚಾರಗಳನ್ನು ಸಹ ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈಗಿನ್ನೂ ಶುರು ಮಾಡಿದ್ದೀನಲ್ಲ, ಸ್ವಲ್ಪ ನನಗೆ ಹಿಡಿತ ಸಿಗ್ತಾ ಇಲ್ಲ. ಖಂಡಿತ ನಾನು ಅದರಲ್ಲಿ ಸಾಧನೆಯನ್ನು ಮಾಡೇ ಮಾಡ್ತೀನಿ. ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನನಗೆ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ನಾನು ಇದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಮ ಬೆಂಬಲ ಕೂಡ ನನಗೆ ಇದೆ ಅಂತಾನೆ ನಾನು ನಂಬಿದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.